ಕೆ.ಆರ್.ಪೇಟೆ ಪಟ್ಟಣದಲ್ಲಿ ಪ್ರೊಫೆಸರ್ ಬಿ ಜಯಪ್ರಕಾಶ್ ಗೌಡ ಅವರಿಗೆ ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಪ್ರಗತಿಪರ ಸಂಘಟನೆಗಳಿಂದ ಹೃದಯ ಸ್ಪರ್ಶಿ ಅಭಿನಂದನೆ. ಮಂಡ್ಯ ಜಿಲ್ಲೆಯ ಸಂಸ್ಕೃತಿ ಸಂಘಟಕ ಹಾಗೂ ಕರ್ನಾಟಕ ಸಂಘದ ಅಧ್ಯಕ್ಷರು ಆಗಿರುವ ಪ್ರೊಫೆಸರ್ ಬಿ ಜಯಪ್ರಕಾಶ್ ಗೌಡ ಅವರಿಗೆ ಮಂಡ್ಯ ವಿಶ್ವವಿದ್ಯಾಲಯವು ಗೌರವ ಡಾಕ್ಟರೇಟ್ ಪ್ರದಾನ ಮಾಡಿ ಗೌರವಿಸಿರುವ ಹಿನ್ನೆಲೆ ಕೆ.ಆರ್.ಪೇಟೆ ಪಟ್ಟಣದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಪ್ರಗತಿಪರ ಸಂಘಟನೆಗಳಿಂದ ಹೃದಯ ಸ್ಪರ್ಶಿ ಅಭಿನಂದನಾ ಸಮಾರಂಭ ನಡೆಯಿತು. ಕೃಷ್ಣರಾಜಪೇಟೆ ಪಟ್ಟಣದ ಗ್ರಾಮ ಭಾರತಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಆವರಣದಲ್ಲಿರುವ ಸಾಹುಕಾರ್ ಚಿಕ್ಕಣ್ಣಗೌಡ ಸಭಾಂಗಣದಲ್ಲಿ ನಡೆದ ಜಯಪ್ರಕಾಶ್ ಗೌಡರ ಅಭಿನಂದನಾ ಕಾರ್ಯಕ್ರಮವನ್ನ ಸಮಾಜ ಸೇವಕ ಹಾಗೂ ರಾಜ್ಯ ಆರ್ಟಿಒ ಅಧಿಕಾರಿಗಳ ಸಂಘದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಉದ್ಘಾಟಿಸಿ ಮಾತನಾಡಿದರು. ಕಳೆದ ಐವತ್ತು ವರ್ಷಗಳಿಂದ ಮಂಡ್ಯ ಜಿಲ್ಲೆಯ ಸಾಂಸ್ಕೃತಿಕ, ಸಾಹಿತ್ಯ ಹಾಗೂ ರಂಗಭೂಮಿ ಚಟುವಟಿಕೆಗಳಿಗೆ ತಮ್ಮ ಅಪೂರ್ವವಾದ ಕಾಣಿಕೆಯನ್ನ ನೀಡಿರುವ ಜಯಪ್ರಕಾಶ್ ಗೌಡ ಅವರಿಗೆ ಮಂಡ್ಯ ವಿಶ್ವವಿದ್ಯಾಲಯವು ಗೌರವ ಡಾಕ್ಟರೇಟ್ ಪ್ರಶಸ್ತಿ ನೀಡಿ ಗೌರವಿಸಿರುವ ಹಿನ್ನೆಲೆ ಕೆ.ಆರ್.ಪೇಟೆ ಪಟ್ಟಣದಲ್ಲಿ ಹಮ್ಮಿಕೊಂಡಿರುವ ಈ ಅಭಿನಂದನಾ ಸಮಾರಂಭವು ನಾಗರಿಕ ಸಮಾಜಕ್ಕೆ ಮಾದರಿಯಾಗಿದೆ ಎಂದು ತಿಳಿಸಿದರು. ಇನ್ನು ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಕೆಟಿ ಶ್ರೀಕಂಠೇಗೌಡ ಮಾತನಾಡಿದ್ದು, ಮಂಡ್ಯ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷರಾಗಿ, ಮಂಡ್ಯದ ಕರ್ನಾಟಕ ಸಂಘದ ಅಧ್ಯಕ್ಷರಾಗಿ, ಮಂಡ್ಯ ಜಿಲ್ಲೆಯ ಸಾಂಸ್ಕೃತಿಕ ರಾಯಭಾರಿಗಳಂತೆ ಪ್ರಾಮಾಣಿಕವಾಗಿ ದಕ್ಷತೆಯಿಂದ ಕೆಲಸ ಮಾಡಿರುವ ಜಯಪ್ರಕಾಶ್ ಗೌಡ ಅವರು ತಮ್ಮ ಎಪ್ಪತ್ತಾರನೇ ಇಳಿ ವಯಸ್ಸಿನಲ್ಲಿಯೂ ನವ ಯುವಕರು ನಾಚುವಂತೆ ಕ್ರಿಯಾಶೀಲರಾಗಿ ಕೆಲಸ ಮಾಡುತ್ತಾ ಯುವ ಜನರಿಗೆ ಹಾಗೂ ಸಂಘ ಸಂಸ್ಥೆಗಳಿಗೆ ಮಾದರಿಯಾಗಿದ್ದಾರೆ. ಮಂಡ್ಯದ ಕರ್ನಾಟಕ ಸಂಘದಲ್ಲಿ ಮೂರು ಸಂಶೋಧನಾ ಕೇಂದ್ರಗಳನ್ನು ಸ್ಥಾಪಿಸಿ ನೂರಾರು ದತ್ತಿ ನಿಧಿಗಳ ಮೂಲಕ ಪ್ರಶಸ್ತಿಗಳನ್ನು ನೀಡಿ ಎಲೆಮರೆಯ ಕಾಯಿಗಳಂತಿರುವ ಪ್ರತಿಭೆಗಳನ್ನು ಗುರುತಿಸಿ ಸನ್ಮಾನಿಸಿ ಗೌರವಿಸುವ ಮೂಲಕ ಸಾಹಿತ್ಯ ಹಾಗೂ ಸಂಸ್ಕೃತಿ ಚಟುವಟಿಕೆಗಳನ್ನ ಜೀವಂತವಾಗಿರಿಸಿದ್ದಾರೆ ಎಂದು ತಿಳಿಸಿದರು. ಇನ್ನು ಕೆ.ಆರ್.ಪೇಟೆ ಶಾಸಕ ಎಚ್ಟಿ ಮಂಜು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ಅವರನ್ನ ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡ ಪರ ಹಾಗೂ ಪ್ರಗತಿಪರ ಸಂಘಟನೆಗಳ ಪರವಾಗಿ ಸನ್ಮಾನಿಸಿ ಗೌರವಿಸಿ ಅಭಿನಂದಿಸಿ ಮಾತನಾಡಿದರು. ಇನ್ನು ಟಿಎಪಿಸಿಎಂಎಸ್ ಅಧ್ಯಕ್ಷ ಬಿಎಲ್ ದೇವರಾಜು, ಕೆಪಿಸಿಸಿ ಸದಸ್ಯರು ಹಾಗೂ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಕಿಕ್ಕೇರಿ ಸುರೇಶ್, ತಾಲೂಕು ಜಾನಪದ ಪರಿಷತ್ ಅಧ್ಯಕ್ಷ ಕತ್ತರಘಟ್ಟ ವಾಸು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪೂರ್ಣಚಂದ್ರ ತೇಜಸ್ವಿ, ಮಾಜಿ ಅಧ್ಯಕ್ಷರಾದ ಕೆಎಸ್ ಸೋಮಶೇಖರ್, ತಾಲೂಕು ಮಕ್ಕಳ ಸಾಹಿತ್ಯ ವೇದಿಕೆ ಅಧ್ಯಕ್ಷ ಮಾರೇನಹಳ್ಳಿ ಲೋಕೇಶ್ ಕಾರ್ಯಕ್ರಮದಲ್ಲಿ ಜಯಪ್ರಕಾಶ್ ಗೌಡರ ಜೀವನ ಸಾಧನೆಯನ್ನ ಕುರಿತು ಮಾತನಾಡಿದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಆಡಿಸ್ಬಿಟ್ಟು ಹೊಂಟೋಗ್ಬಿಟ್ರೆ ಆ ಕಿಕ್ಕೇರಿ ಅಲ್ಲ, ಇವರು ಕೆ ಎಸ್ ನರಸಿಂಹಸ್ವಾಮಿ ಅವರು ನಮ್ಮವರು ಅಂತ ಭಾವನೆಯನ್ನೇ ಮೂಡಿಸಿಲ್ವಲ್ಲ ನಾವು, ಪುತಿನ ಅವರು ನಮ್ಮವರು ಅಂತ ಭಾವನೆಯನ್ನೇ ಮೂಡಿಸಿಲ್ವಲ್ಲ, ಈ ನೆಲದಲ್ಲಿ ಏನಾದ್ರೂ ಮಾಡೋಣ ನೀನು ಅಂತ ಬೇರೆ ಬಹಳಷ್ಟು ಗಲಾಟೆ ಮಾಡ್ತಾ ಇದ್ದೆ, ನನಗೆ ಗೊತ್ತಿಲ್ಲ. ಆಮೇಲೆ ಈ ಸಾರಿ ಕೆ ಎಸ್ ನರಸಿಂಹಸ್ವಾಮಿ ಅವರ ಟ್ರಸ್ಟ್ ನಮ್ಮಲ್ಲಿ ಪ್ರಾರಂಭ ಆದಾಗ ನಾನು ಅವ್ರ ಜೊತೆ ಜಗಳ ಮಾಡ್ತಾ ಇದ್ದೆ, ಅಂದ್ರೆ ಈ ಸಾಹಿತ್ಯ ಸಮ್ಮೇಳನದ ವಿಷಯದಲ್ಲಿ. ಒಂದಿನ ಇದ್ದಕ್ಕಿದ್ದಾಗೆ ನಮ್ಮ ಸುರೇಶು ಮತ್ತೆ ಬಲರಾಮ್ ಫೋನ್ ಮಾಡಿದ್ರು, ಸರ್ ಟ್ರಸ್ಟ್ನಲ್ಲಿ ನಾವು ಕೆ ಎಸ್ ನರಸಿಂಹಸ್ವಾಮಿ ಅವರ ಪ್ರಶಸ್ತಿಯನ್ನು ಹೆಸರು ಕೊಡಬೇಕು ಅಂತ ಮಾಡಿದ್ದೀವಿ, ಆ ಏನಾದ್ರೂ ಅಧ್ಯಕ್ಷ ಸ್ವಲ್ಪ ವಿರೋಧ ಮಾಡ್ತಿದ್ದ, ನಿಮ್ಮನ್ನು ಬೈತಾರೆ ಅಂತ, ಅವನು ಅದೇ ಏನ್ ಏನ್ ಮೂರ್ತಿರಾಯರಿದ್ದಾರೆ, ಆರಾಮ್ ಮಿತ್ರ ಇದ್ದಾರೆ, ಇಲ್ಲಿ ಅವರು ಕೆ ಎಸ್ ನರಸಿಂಹಸ್ವಾಮಿ ಅವರಿದ್ದಾರೆ, ಪುತಿನ ಅವರು ಇದ್ದಾರೆ, ಪಿ ಎಂ ಶ್ರೀ ಅವರು ನಮ್ಮವರು, ಎಷ್ಟು ಜನ ಇದ್ದಾರೆ ನಮ್ಮಲ್ಲಿ, ಜಿ ವೆಂಕಟಸುಬ್ಬಯ್ಯ ಇರ್ಬೋದು, ಜಿ ಎಂ ಪರಮೇಶ್ವರ ಇರ್ಬೋದು, ಬಹಳ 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 ದೊಡ್ಡ ದೊಡ್ಡವರು ಇದ್ದಾರೆ.
ಜಿ ವೆಂಕಟ ಸುಬ್ಬಯ್ಯ.
ಶ್ರೀರಂಗಪಟ್ಟಣದ ಚಿಕ್ಕ ಚಿಕ್ಕದೇವರಾಜ ಕಾಲದ ಆ ಒಡೆಯರ ಕಾಲದ ಸಾಹಿತ್ಯ ಅಂತಲೇ ಬರ್ತದೆ ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ. ಅದು ಚಿಕ್ಕಪಾಧ್ಯಾಯ ಮುಂತಾದವರೆಲ್ಲ ದೊಡ್ಡ ದೊಡ್ಡ ಕವಿಗಳು, ನಾಟಕಕಾರರು ನಮ್ಮಲ್ಲಿ ಆಗಿ ಹೋಗಿದ್ದಾರೆ. ಹಾಗಾಗಿ ನನಗೆ ಈ ಈ ಟ್ರಸ್ಟ್ ಪ್ರಾರಂಭ ಆದ ಕೆ ಎಸ್ ನರಸಿಂಹಸ್ವಾಮಿ ನನ್ನನ್ನು ಬೆಳೆಸಿದ್ದಾರೆ, ನನ್ನ ಸ್ನೇಹಿತರು ಬೆಳೆಸಿದ್ದಾರೆ. ಇವತ್ತಿಗಂತೂ ಯುವಜನ ಯುವ ಪೀಳಿಗೆ ನನ್ನ ಜೊತೆಯಲ್ಲಿ, ಕರ್ನಾಟಕ ಸಂಘದಲ್ಲಿ ನನ್ನ ಜೊತೆಯಲ್ಲಿ ಯುವ ಪೀಳಿಗೆ ಬೆಳೀತಾ ಇದ್ದಾರೆ, ನನ್ನನ್ನ ಫಾಲೋ ಮಾಡ್ತಾ ಇದ್ದಾರೆ. ನನಗೆ ಮಧ್ಯಾಹ್ನ ಬರುವಾಗ ಲೇಟ್ ಆಯ್ತು ಲೇಟ್ ಆಯ್ತು ಅಂತ ಇದ್ದು, ಆಮೇಲೆ ಒಂದು ಸಮಾಧಾನ ಆಯ್ತು. ಏನು ಅಂದ್ರೆ, ಮಧ್ಯಾಹ್ನ ಎರಡು ಗಂಟೆಗೆ ಏನ್ ಮಠ ಮಠ ಮಧ್ಯಾಹ್ನ ಹಾಕೋಬಿಟ್ಟಿದಾರಲ್ಲ, ಮೂರು ಗಂಟೆಗೆ ಅದು ಮಧ್ಯಾಹ್ನ. ಯಾವಾಗ್ಲೂ ನಾವು ಒಂದು ಮಾತೇನು ಹೇಳ್ತೀವಿ ಅಂದ್ರೆ, ತಂಪೊತ್ತಲ್ಲಿ ನೆನೆಬೇಕಪ್ಪ ಪುಣ್ಯಾತ್ಮರನ್ನ, ತಂಪೊತ್ತಲ್ಲಿ ನೆನೆಬೇಕು. ಇವ್ರು ನೋಡಿದ್ರೆ ಮಧ್ಯಾಹ್ನದಲ್ಲಿ ಹಾಕ್ಬಿಟ್ಟಿದಾರಲ್ಲ, ನಾವು ಪುಣ್ಯಾತ್ಮ ಅಲ್ಲ ಅಂತ ಅನಿಸ್ತಾ ಇತ್ತು. ಆಮೇಲೆ ನೋಡಿದ್ರೆ ನಾಲ್ಕು ಗಂಟೆ ಆಯ್ತಲ್ಲ, ಪರವಾಗಿಲ್ಲ, ಈಗ ಪರವಾಗಿಲ್ಲ ಅಂತ ಒಂದು ಸಮಾಧಾನ ಪಟ್ಕೊಂಡೆ. ಆದ್ರಿಂದ ನಾನು ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದ್ರೆ, ನಾವು ಪ್ರಶ್ನೆ ಮಾಡುವಂತ ಮನಸ್ಥಿತಿಯನ್ನು ಬೆಳೆಸ್ಕೊಳ್ಬೇಕು. ಪರವಾಗಿಲ್ಲ ಬಿಡಿ, ಮುಂದಿನ ಸಾರಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗುವಂತ ಮನಸ್ಥಿತಿಯನ್ನು ಬೆಳೆಸ್ಕೊಂಡಾಗ ಮಾತ್ರ ನಾವು ನಿರಂತರವಾಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದನ್ನ ಬಿಟ್ಟು ಅವ್ರು ಬೈದು ಬಿಟ್ರು ಅಂದ್ರೆ ಭಿಕ್ಷೆ ಬಿಡಿದ್ರೆ ಸುಲಭ ಅಲ್ಲ ಮೋಹನ್. ನೀವು ನೀವು ಎಲ್ಲಾದ್ರೂ ರೋಡಲ್ಲಿ ನಿಂತ್ಕೊಬಿಟ್ಟು ಸ್ವಾಮಿ ಸ್ವಾಮಿ ಒಂದ್ ಐದು ಪೈಸೆ ಹಾಕಿ ಐದು ಪೈಸೆ ಹಾಕಿ ಅಂತ ಕೇಳಿ ನಿನಗೆ ನಿನ್ಗೊಂದ್ ಸಾವಿರ ಕೊಡ್ತೀನಿ, ಕೇಳಕ್ಕಾಗೋದಿಲ್ಲ ನಿನಗೆ. ಅವನು ಯಾವನೋ ಅವನು ಎಲ್ಲವನ್ನೂ ಬಿಟ್ಬಿಡ್ತಾನೋ. ಹೋದ್ರೆ ಮಲ್ಲಿಕಾರ್ಜುನ ಸ್ವಾಮಿ, ಪಿ ಪಿ ನಾಗರಾಜ ಮೂರ್ತಿ ಮುಂತಾದಂಥವ್ರು, ಮದ್ದೂರು ಬಂದ್ರೆ ವೀರಣ್ಣಗೌಡರು, ಇಂಥ ಎಲ್ಲ ದಿಗ್ಗಜರಿದ್ದಂಥ ನಾ ಜಿಲ್ಲೆ ಇದು. ಎಂತ ಆಲ್ ಸ್ಟಾರ್ವರ್ಡ್ಸ್. ಪ್ರತಿಯೊಬ್ಬರು ಕೂಡ ತಮ್ಮದೇ ಆಗಿರ್ತಕ್ಕಂಥ ಒಂದು ಶಾಲೆಯನ್ನು ಕಟ್ಟಿದ್ದಾರೆ, ಸಂಸ್ಥೆಗಳು ಮಾಡಿದ್ದಾರೆ, ಹೈಸ್ಕೂಲ್ಗಳನ್ನು ಕಟ್ಟಿದ್ರು, ನಮ್ಮ ಮಕ್ಕಳು ಓದ್ಲಿಕ್ಕೆ ಮಾಡಿದ್ರು. ಅವತ್ತು ಬಂದು ಊಟ ಮಾಡೋದಕ್ಕೆ ಎಷ್ಟೋ ಜನ ಅಡುಗೆ ಮಾಡೋದಕ್ಕೆ ಸಾಧ್ಯ ಇಲ್ಲದೇ ಮಿಡ್ಲ್ ಸ್ಕೂಲ್ನೆಲ್ಲ ಕ್ಲಾಸ್ ಬಿಟ್ಬಿಟ್ಟಿದ್ದಾರೆ. ಇವತ್ತು ಬಿಡಿ, ಇವತ್ತು ಹಾಸ್ಟೆಲ್ಗಳಿದ್ದಾವೆ, ಬೇಕಾದಷ್ಟು ಅವಕಾಶ ಇಲ್ಲ. ಏನಾಗುತ್ತೆ, ವೀರಣ್ಣಗೌಡರ ನಾಯಕರು ಕೊಡ್ತೇವೆ ಶಿವಪುರದ ಸತ್ಯಾಗ್ರಹ. ಇವತ್ತು ಸತ್ಯಾಗ್ರಹ ಹಾಳು ಬಿದ್ದು ಕೊಂಪೆ ಆಗ್ಬಿಟ್ಟಿದೆ. ಎಷ್ಟು ಹೇಳ್ತಾ ಇದ್ದೀನಿ, ಎಲ್ರಿಗೂ ಕೇಳ್ತಾ ಇದ್ದೀನಿ. ಜಯಪ್ರಕಾಶ್ ಗೌಡ ಅಯ್ಯೋ ಅವ್ನು ಸಿಕ್ಕಾಪಟ್ಟೆ ಮಾತಾಡ್ಬಿಡ್ತಾನಂತೆ. ಯಾಕೆ ಮಾತಾಡೋಣ, ಹುಚ್ಚ ನಮಗೆ ಮಾತಾಡ್ಲಿಕ್ಕೆ? ಪ್ರಶ್ನೆ ಮಾಡೋದೇ ತಪ್ಪು ಅನ್ನೋದಾದ್ರೆ ಹೇಗೆ ಮಾಡೋದು? ಪ್ರಶ್ನೆ ಮಾಡಿದ್ರೆ ತಪ್ಪು ಅನ್ನೋದು ಹೇಗೆ ಮಾಡೋದು ಅಂತ ಅನ್ನುವಂಥದ್ದು. ಆ ದೃಷ್ಟಿಯಿಂದ ಇವತ್ತು ಬರ್ತಕ್ಕಂಥ ನಮ್ಮ ಜನಪರ ನಾಯಕರುಗಳು ಈ ದಿಸೆಯಲ್ಲಿ ಯೋಚನೆ ಮಾಡಬೇಕು. ಇವತ್ತು ನೋಡಿ, ಮಂಡ್ಯದಂಥ ಪ್ರದೇಶದಲ್ಲಿ ಒಂದು ಐನೂರು ಜನ ಕೂತ್ಕೊಂಡು ಒಂದು ಹೊಟ್ಟೆ ತುಂಬಬೇಕು ನನಗೆ, ಜೀವನ ಮಾಡಬೇಕು ನನಗೆ ಅಂತ ಯಾವನು ಅನ್ಕೊಳ್ತಾನೆ ಅವನು ಎಲ್ಲವನ್ನೂ ಬಿಡಬೇಕು, ಅಹಮ್ಮನ್ನು ಬಿಡಬೇಕು. ಎಲ್ಲವನ್ನು ಬಿಡಬೇಕು ಅಂದ್ರೆ ಅಹಮ್ಮನ್ನು ಹೊರಟೋಗುತ್ತೆ, ಅಹಂ ನಿರಸನವಾಗಬೇಕು. ಅಹಂ ನಿರಸನವಾದಾಗ ಮಾತ್ರ ನಾವೇನಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದು ಎಲ್ಲದೂ ಕೂಡ ಅಷ್ಟೇ. ಯಾಕೆಂದ್ರೆ ನನಗೆ ಎಷ್ಟು ರೋಮಾಂಚಿತನಾಗ್ಬಿಟ್ಟೆ ಅಂತಂದ್ರೆ, ನಮ್ಮ ವಾಸು ನಮ್ಮ ವಾಸು ಒಂದ್ಸಾರಿ ಕರ್ನಾಟಕ ಸಂಘಕ್ಕೆ ಬಂದ, ಹೀಗೆ ಕೃಷ್ಣ ಅವರ ಪ್ರತಿಷ್ಠಾನ ಮಾಡ್ತಾ ಇದ್ದೇವೆ, ಆಯ್ತು ಎಷ್ಟು ದುಡ್ಡು ಕಲೆಕ್ಟ್ ಮಾಡಿದೀರಿ ಅಂತ. ಒಂದು ಐವತ್ತು ಲಕ್ಷ ಕಲೆಕ್ಟ್ ಮಾಡಿದೀವಿ ಅಂತ. ರೋಮಾಂಚಿತನಾಗ್ಬಿಟ್ಟೆ ನಾನು. ಏನಪ್ಪ ಇದು ಐವತ್ತು ಲಕ್ಷ, ಕೆ ಆರ್ ಪೇಟೆಯಲ್ಲಿ ಐವತ್ತು ಲಕ್ಷ ಕಲೆಕ್ಟ್ ಮಾಡಿದೀವಿ ಅಂತ. ನಿಮ್ ಗುರಿ ಎಷ್ಟು? ಒಂದೇ ಒಂದು ಕೋಟಿ. ಒಂದು ಕೋಟಿ ಮಾಡೋ ದಿವಸ ಮೊದಲನೇ ಸಾರಿಗೆ ನಾನು ಮಂಡ್ಯದಲ್ಲಿ ಕರೆದು ನಿಮ್ಮೆಲ್ಲರನ್ನು ನೆನ್ ನೆನ್ಕೊಳ್ಬೇಕು. ನಾಗಮಂಗಲದಲ್ಲಿ ಕೆ ಸಿಂಗಾರಿಗೌಡರು, ಟಿ ಎನ್ ಮಾದಪ್ಪ ಗೌಡರು, ನಾನು ಹಿರಿಯ ತಲೆಮಾರಿನವ್ರನ್ನ ಹೇಳ್ತಾ ಇದ್ದೇನೆ. ಕೆ ಆರ್ ಪೇಟೆಗೆ ಬಂದ್ರೆ ಎಸ್ ಎಂ ನಿಂಗಪ್ಪನವರು, ಆಮೇಲೆ ಇವರು ಲಿಂಗ ಇವರು ಬೊಮ್ಮೇಗೌಡರು, ಕೃಷ್ಣ ಅವರ ಅನಂತರ. ಆಮೇಲೆ ಇವ್ರಿಗೆ ಹೋದ್ರೆ ಪಾಂಡವಪುರಕ್ಕೆ ಹೋದ್ರೆ ಅದು ನನ್ನ ತಂದೆ ಇದ್ದಾರೆ. ನನ್ನ ತಂದೆಯಿಂದ ನಾನು ಸಾಹಿತ್ಯದ ಬಗ್ಗೆ ಬಂದಂಥ ಒಬ್ಬ ನಾಲ್ಕನೇ ಕ್ಲಾಸ್ ಓದಿದಂಥವ್ರು. ಆದ್ರೆ ಅವರು ಆ ಕಾಲದಲ್ಲೇ ನಮ್ಮ ತಂದೆ ಕುಮಾರವ್ಯಾಸ ಭಾರತವನ್ನು ಓದುವಂತ, ಅದನ್ನು ವ್ಯಾಖ್ಯಾನಿಸುವಂತ ಶಕ್ತಿಯನ್ನು ಪಡ್ಕೊಂಡಿದ್ರು. ಆ ನನ್ನನ್ನು ಚಿಕ್ಕನ್ನಲ್ಲಿ ನಾಟಕಕ್ಕೆ ಸೇರಿಸಿ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ರು, ನನಗೆ ಸಂಭಾಷಣೆಗಳನ್ನು ನಡೆಸ್ತಾ ಇದ್ರು. ನನಗೆ ಎಷ್ಟು ಆಶ್ಚರ್ಯ ಆಗುತ್ತೆ ಅಂದ್ರೆ, ಅವತ್ತಿನ ಕಾಲಕ್ಕೆ ಸಾವಿರದ ಒಂಬೈನೂರ ಐವತ್ತರ ದಶಕದಲ್ಲಿ ನಾಟಕಕ್ಕೆ ಹೋಗ್ಬೇಕು, ಸಿನಿಮಾಕ್ಕೆ ಹೋಗ್ಬೇಕು, ನಮ್ಮಪ್ಪ ಕರ್ಕೊಂಡು ಹೋಗ್ತಾ ಇದ್ರು. ಎಸ್ ಎಸ್ ಎಲ್ ಸಿ ವರೆಗೂ ಕೂಡ ನಮ್ಮ ತಂದೆ ಪಿ ಯು ಸಿ ವರೆಗೂ ಕೂಡ ನನ್ನನ್ನ ಕರ್ಕೊಂಡು ಹೋದ್ರು. ನನ್ನ ಪರಿಚಯ ಬಹಳ ಜನ ಇದ್ದೀರಿ. ಇಂಥ ಒಂದು ವ್ಯಕ್ತಿಗಳ ಸಮ್ಮುಖದಲ್ಲಿ ಗೌರವವನ್ನು ಪಡ್ಕೊಳ್ಳೋದಿದೆಯಲ್ಲ, ಅಥವಾ ನನ್ನ ಬಗ್ಗೆ ಪ್ರೀತಿಯ ಮಾತುಗಳನ್ನು ಕೇಳೋದಿದೆಯಲ್ಲ, ಅದು ಬಹಳ ಎಲ್ಲರಿಗೂ ದೊರಕುವಂಥದ್ದಲ್ಲ ಅದು.
ಅತ್ಯಂತ ಪರಿಣಾಮಕಾರಿಯಾಗಿ ಮಾಡ್ತಾ ಬಂದಿದ್ದಾರೆ.
ಅವರು ಕಟ್ಟಿದ ಜನದನಿಯ ತಂಡ, ಅವರು ಕಟ್ಟಿದ ಗೆಳೆಬರ ಗೆಳೆಯ ಬಳಗದ ತಂಡ ಈ ರಾಜ್ಯದಲ್ಲಿ ಮತ್ತು ಈ ರಾಜ್ಯದಿಂದ ದೆಹಲಿಯವರೆಗೆ ಹೆಸರು ಮಾಡಿದಂಥದ್ದು ಇವತ್ತು ಹಚ್ಚ ಹಸಿರಾಗಿದೆ. ಇನ್ನು ಮೂಡಲಪಾಯ ಯಕ್ಷಗಾನ ಮಂಡ್ಯ ಜಿಲ್ಲೆಯ ಅವ್ರನ್ನ ಗೌರವಿಸುವ, ಅವರ ಪ್ರಶಸ್ತಿ ನೀಡುವ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಒಂದು ಕರ್ನಾಟಕದ ಸಂಘದಲ್ಲಿ, ಒಂದು ಕನ್ನಡಪರ ಸಂಘಟನೆಯಲ್ಲಿ ಇವತ್ತು ಎರಡು ಸಂಶೋಧನಾ ಕೇಂದ್ರಗಳಿದ್ದಾವೆ. ಒಂದು ಎಂ ಎಲ್ ಶ್ರೀಕಂಠೇಶ್ವರ ಸಂಶೋಧನಾ ಕೇಂದ್ರ ಇದೆ, ಇನ್ನೊಂದು ಕನ್ನಡ ವಿಶ್ವವಿದ್ಯಾಲಯದ ಸಂಶೋಧನಾ ಕೇಂದ್ರ ಇದೆ. ಇವತ್ತು ಪಿ ಎಚ್ ಡಿ ಪಡಿಬೇಕಾದಂಥವ್ರು ಎತ್ತರದ ಕಾಲೇಜುಗಳಿಗೆ, ವಿಶ್ವವಿದ್ಯಾಲಯಗಳಿಗೆ ಹೋಗ್ಬೇಕು ಅಂತ ಏನಿಲ್ಲ. ಕರ್ನಾಟಕ ಸಂಘದಲ್ಲಿಯೂ ಪಿ ಎಚ್ ಡಿಯನ್ನ ಇವತ್ತು ಹತ್ತು.